ಹಾಯ್ ಎಲ್ರಿಗೂ, welcome back to my channel. ಇವತ್ತಿನ ದೃಷ್ಟಿ ಬೊಟ್ಟಿನಲ್ಲಿ ಏನಾಗ್ತಿದೆ ಅಂತ serial ನೋಡ್ಕೊಂಬರೋದಾದರೆ, ಅಲ್ಲಿ ದತ್ತ ಬರ್ತಾನೆ ಕಾರ್ ತೊಗೊಂಡು. ದೃಷ್ಟಿನ ಬೆಟ್ಟದ ಹತ್ರ ಮೊನ್ನೆ ಬಿಟ್ಟು ಬಂದಿರ್ತಾನಲ್ಲ, ಅದಕ್ಕೆ ಅಲ್ಲಿ ನೋಡಿದರೆ ಮೂರು ರೌಡಿಗಳು ನಿಂತಿರ್ತಾರೆ. ಈ ಏನು ಮಾಡಿದ್ರು ಅಪ್ಪ ಅಂತೇಳಿ ಓಡಿ ಹೋಗ್ತಾನೆ ದತ್ತ. ದೃಷ್ಟಿ ನೋಡಿದ್ರೆ ಏನಾಗಿಲ್ಲ ಏನಾಗಿಲ್ಲ ಅಂತಾಳೆ ದೃಷ್ಟಿ. ಅವಾಗ ಏ ಏನು ಮಾಡಿದ್ರು ಅವರು, ನಿಮ್ಗೆ ಏನಾದರೂ ಆಯಿತಾ ಅಂತ ಕೇಳ್ತಾ ಇರ್ತಾನೆ ದತ್ತ. ದೃಷ್ಟಿ ಇಲ್ಲ ರೀ, ಏನು ಮಾಡೇ ಇಲ್ಲ, ಅವರು ತುಂಬ ಒಳ್ಳೆಯವ್ರು ಕಣ್ರಿ ಅಂತ ಹೇಳ್ತಾ ಇರ್ತಾರೆ ದತ್ತಾಗೆ ದೃಷ್ಟಿ. ಅವಾಗ ದತ್ತ ಕೇಳ್ತಾನೆ, ಇವರೆಲ್ಲ ಏನಾದರೂ ಮಾಡಿದ್ರೆ ಹೇಳು ಅಂತ ಹೇಳಿ. ಇಲ್ಲ ಏನು ಮಾಡಿಲ್ಲ ರೀ, ತುಂಬ ಒಳ್ಳೆಯವರು ಇವ್ರು, ನಮ್ಮ ಅಣ್ಣಂದ್ರು ರೀ ಅಂತ ಹೇಳ್ತಾರೆ. ಏನು ಅಣ್ಣಂದ್ರ ಇವರು, ನಿಮ್ಮ ಅಣ್ಣಂದ್ರ ದತ್ತಬಾಯಿ? ಹೌದು ದತ್ತಬಾಯಿ, ಅದಕ್ಕೆ ತುಂಬ ಒಳ್ಳೆಯವರು ದತ್ತಬಾಯಿ ಅಂತ ಹೇಳ್ತಾ ಇರ್ತಾನೆ. ಆಗ ದೃಷ್ಟಿ ಹೇಳ್ತಾಳೆ, ಇವರು ನಮ್ಮ ಅಣ್ಣ. ಹೌದ್ರಿ, ಇವರು ಮೂರು ನನ್ನ ಜನ ಅಣ್ಣಂದರು, ಕುರ್ಪಣ್ಣ ಹಾಗೆ ಬುರುಡಣ್ಣ ಇನ್ನೊಬ್ಬ ಅಣ್ಣ ಇರ್ತಾರೆ. ಮೂರು ಜನ ನಮ್ಮ ಅಣ್ಣಂದ್ರು ರೀ, ನಾವು ಕಷ್ಟ ಸುಖ ಮಾತಾಡ್ತಾ ಇದ್ವಿ ರೀ. ಏನೋ ಕಷ್ಟ ಸುಖ ಮಾತಾಡ್ತಾ ಇದ್ರ? ಹೌದು ದತ್ತಬಾಯಿ, ನಿಮ್ಮ ಹೆಂಡತಿ ತುಂಬ ಒಳ್ಳೆಯವರು, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ರಿ ದತ್ತಬಾಯಿ ಅಂತ ಹೇಳ್ತಾ ಇರ್ತಾರೆ ಅವರು. ಇದು ನಮ್ಮ ಅಡ್ಡ ಕುಡಿಯೋಕ್ಕಂತ ಬಂದ್ವಿ ನಾವು ಇಲ್ಲಿಗೆ. ಆದರೆ ಅದಕ್ಕೆ ನೋಡಿ ಎಲ್ಲ ಇದಾಯಿತು. ಅವಳ ಕತೆ ಕೇಳಿ ಅಂತೂ ತುಂಬಾ ಬೇಜಾರಾಯಿತು. ದತ್ತಬಾಯಿ ಇವ್ರನ್ನ ತುಂಬ ಒಳ್ಳೆಯವರು, ದತ್ತಬಾಯಿ ತುಂಬ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳ್ತಾನೆ. ಆಯಿತು ಅಂತೇಳಿದ ತಕ್ಷಣ ಈಗ ಅವಳ ಕತೆ ಎಲ್ಲ ಏನಾಯಿತು ಅಂತ ಹೇಳ್ತಾ ಇರ್ತಾರೆ. ನಾವು ರೇಗಿಸ್ತಾ ಇರ್ತೀವಿ. ಅವಾಗ ಅದಕ್ಕೆ ಹೇಳ್ತಾರೆ, ನಾನು ಶ್ರೀರಾಮ್ ಪಾಟೀಲ್ ಅವರ ಹೆಂಡತಿ ಅಂತ. ಏನು ನೀನು ಶ್ರೀರಾಮ್ ಹೆಂಡತಿ ಅವರು ಪಾಟೀಲ್ ಅವ್ರ ಹೆಂಡ್ತಿನ? ಏ ಸುಳ್ಳು ಹೇಳ್ತಾ ಇದ್ದಾಳೆ ಕಣೋ ಅವಳು ಅಂತ ಇರ್ತಾರೆ. ಅವಾಗಿಲ್ಲ, ನಿಜಾನೇ ಹೇಳ್ತಾ ಇದ್ದೀನಿ, ಈ ತಾಳಿ ಮೇಲೆ ಆಣೆ ಮಾಡಿಬಿಟ್ಟು ಹೇಳ್ತೀನಿ, ನಿಜಾನೇ ಅವರೇ ನನ್ನ ಗಂಡ ಅಂತ ಹೇಳ್ತಾ ಇರ್ತಾರೆ. ಅವಾಗ ಇದೇ ಇವತ್ತಿನ serial ಆಗಿತ್ತು. Thank you for watching.